ಎಸ್ ಬಟ್ ಈ ಬಟನ್
5,000 ಕೋಟಿ. 1,000 ಕೋಟಿ.
ಈ ಅಕೌಂಟ್, ಈ ಅಮೌಂಟ್ ಎಲ್ಲ ಆಲ್ರೆಡಿ ಜಿಲ್ಲಾಧಿಕಾರಿಗಳ ಅಕೌಂಟ್ ಅಲ್ಲಿ ಇದೆ. ಈಗ ಸಿಎಂ ಇನ್ಸ್ಟ್ರಕ್ಷನ್ ಮೇಲೆ ಅವರು, they are the disbursement officers. <laughs> So ಇದೆಲ್ಲವೂ ಕೂಡ Aadhaar enabled payment system AEPS ಮುಖಾಂತರವಾಗಿ ಅದು ನೇರವಾಗಿ ರೈತರ ಅಕೌಂಟಿಗೆ ಹೋಗ್ತಕ್ಕಂತ ಹಣ ಇದು. ಆಧಾರ್ ಅಥೆಂಟಿಕೇಟೆಡ್ ಸಿಸ್ಟಮ್ ಅಲ್ಲಿ ಪೇಮೆಂಟ್ ಆಗುತ್ತೆ. ಸೊ ಇಷ್ಟು ವಿಷಯ ತಮ್ಮ ಗಮನಕ್ಕೆ ತರುತ್ತಾ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಾಗೆ ಕೇಂದ್ರ ಸರ್ಕಾರಕ್ಕೆ ನಾವು ರಾಜ್ಯಕ್ಕೆ ಬರಬೇಕಾದಂತ ಪರಿಹಾರ ಕೊಡ್ಲಿಕ್ಕೆ ಈಗಾಗಲೇ ಮನವಿಯನ್ನ ಸಲ್ಲಿಸಿದ್ದೇವೆ. ಅದರಲ್ಲಿ
ಪ್ರೈಮ್ ಮಿನಿಸ್ಟರ್ನು ಭೇಟಿ ಮಾಡಿ.
614 ಕೋಟಿ 90 ಲಕ್ಷ ರೂಪಾಯಿ ನಾವು ರೈತರಿಗೆ ಪರಿಹಾರ ಕೊಡುವಂತಹ ಕಾರಣಕ್ಕಾಗಿ ನಾವು ರಾಜ್ಯಕ್ಕೆ ಹಣ ಒದಗಿಸಬೇಕು ಅಂತ ಮನವಿಯನ್ನ ಸಲ್ಲಿಸಿದ್ದೇವೆ. ಅದಲ್ಲದೆ ಇನ್ನೊಂದು ಮನವಿಯನ್ನ ಸಲ್ಲಿಸಿ ರಾಜ್ಯದಲ್ಲಿ ಸುಮಾರು 3,455 ಕೋಟಿಯಷ್ಟು ಆಸ್ತಿ ಪಾಸ್ತಿ ಹಾನಿ ಆಗಿದೆ. ಆದ್ರೆ ಅಷ್ಟು ಹಣ ಅವರು ನಾವು ಕೇಳಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ನಾರ್ಮ್ಸ್ ಪ್ರಕಾರ ನಾವು ಕೇಳಬೇಕಾಗತ್ತೆ. ಸೊ ಈ 3,500 ಕೋಟಿ ಏನು ಆಸ್ತಿ ಪಾಸ್ತಿ ಹಾನಿ ಆಗಿದೆ, ಅದರ ಅಡಿಯಲ್ಲಿ ನಾರ್ಮ್ಸ್ ಪ್ರಕಾರವಾಗಿ ನಮಗೆ ಬರಬೇಕಾದಂತ 1,521 ಕೋಟಿ 67 ಲಕ್ಷ ಅದನ್ನ ಈ ಆಸ್ತಿ ಪಾಸ್ತಿ ಹಾನಿ ಆಗಿರುವಂತಹದರ ಮರು ನಿರ್ಮಾಣಕ್ಕಾಗಿನೂ ಕೂಡ ಪರಿಹಾರವನ್ನ ಕೇಳಿದ್ದೇವೆ. ಸೊ 1,521 ಕೋಟಿ ರಿಕವರಿ ಅಂಡ್ ರೀಕನ್ಸ್ಟ್ರಕ್ಷನ್ಗೆ, 614 ಕೋಟಿ ರೈತರಿಗೆ ಪರಿಹಾರ ಕೊಡ್ಲಿಕ್ಕೆ ಈ ಒಂದು ಮನವಿಯನ್ನ ನಾವೀಗಾಗಲೇ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿದ್ದೇವೆ. ಅವರು ಕೃಷಿ ಮಂತ್ರಾಲಯದ ಒಬ್ಬ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು IMCT, inter ministerial consultative team ಅನ್ನ ಈಗಾಗಲೇ ರಚಿಸಿದ್ದಾರೆ. ಅವರು ರಾಜ್ಯಕ್ಕೆ ಮುಂದಿನ ದಿನಗಳಲ್ಲಿ ಭೇಟಿ ಕೊಡ್ತಾರೆ ಸದ್ಯದಲ್ಲಿ ಅಂತ ನಾವು ನಿರೀಕ್ಷೆ ಇಟ್ಕೊಂಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ದಾಗೆ ಅವರು ನಮ್ಮ ಮನವಿಯನ್ನ ಪರಿಗಣಿಸಿ ರಾಜ್ಯಕ್ಕೆ ನ್ಯಾಯಸಮ್ಮತವಾಗಿ ಕಾನೂನು ಪ್ರಕಾರವಾಗಿ ಬರಬೇಕಾದಂತಹ ಪರಿಹಾರವನ್ನ ಆದಷ್ಟು ಶೀಘ್ರವಾಗಿ ಕೇಂದ್ರ ಸರ್ಕಾರ ಒದಗಿಸಿಕೊಟ್ಟು ಈ ಮಳೆ ಹಾನಿಯಿಂದ ನಾವು ಸಂಪೂರ್ಣವಾಗಿ ರಿಕವರಿ ಆಗ್ಲಿಕ್ಕೆ ಅವರ ಕರ್ತವ್ಯವನ್ನ ಅವರು ನಿಭಾಯಿಸ್ತಾರೆ ಅಂತ ನಾವು ನಂಬಿದ್ದೇವೆ. ಹಿಂದೆ ಹೋದ್ ಬಾರಿ ಬರ ಬಂದಾಗ ನಾವು ಮನವಿಯನ್ನ ಕೊಟ್ಟು ಮಾನ್ಯ ಪ್ರಧಾನಮಂತ್ರಿಗಳನ್ನೇ ಮುಖ್ಯಮಂತ್ರಿಗಳು ಭೇಟಿ ಮಾಡಿ, ಮಾನ್ಯ ಗೃಹ ಸಚಿವರನ್ನ ಭೇಟಿ ಮಾಡಿದ್ರು. ಆ ಸಂದರ್ಭದಲ್ಲಿ ಯಾವುದೂ ಪರಿಹಾರ ನಮಗೆ ಬರಲಿಲ್ಲ. ಕೊನೆಗೆ ಅನಿವಾರ್ಯವಾಗಿ ದೇಶದ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ನಾವು ಸುಪ್ರೀಂ ಕೋರ್ಟ್ನ ಮೆಟ್ಟಿಲನ್ನ ಏರಿ ಕಾನೂನು ಹೋರಾಟವನ್ನ ಮಾಡಿ ನಮ್ಮ ಪರಿಹಾರವನ್ನ ತೆಗೆದುಕೊಳ್ಬೇಕಾಗಿ ಬಂತು 2023-24ನೇ ಸಾಲಿನಲ್ಲಿ. ಈ ಬಾರಿ ಆ ರೀತಿ ಪರಿಸ್ಥಿತಿ ಆಗೋದಿಲ್ಲ. ಕೇಂದ್ರ ಸರ್ಕಾರದವರು ನಮಗೆ ನ್ಯಾಯಯುತವಾಗಿ ಬರಬೇಕಾಗಿರ್ತಕ್ಕಂಥ ಅನುದಾನ ಮತ್ತು ನಮ್ಮ ಹಕ್ಕು, ನಮ್ಮ ಪಾಲನ್ನ ಕೊಡ್ತಾರೆ ಅಂತ ನಾವು ನಂಬಿ ಈಗಾಗಲೇ ಮೆಮೊರಾಂಡಮ್ ಅನ್ನ ಸಲ್ಲಿಸಿದ್ದಾವೆ.